ಜೈವಿಕ ನಿಯಂತ್ರಣಗಳ ಬಗ್ಗೆ ಕೆಲವು ವಿಚಾರಗಳನ್ನು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಕೆಲವು ಪರಿಕರಗಳನ್ನು ನಾವು ರೈತರಿಗೆ ಅನುಕೂಲಕ್ಕೋಸ್ಕರ ವಿತರಣೆ ಮಾಡ್ತಾ ಇದ್ದೀವಿ, ಒಂದು ನಾಮಿನಲ್ ಪ್ರೈಸ್ ಮೇಲೆ, ಆಧಾರದ ಮೇಲೆ. ಮೊದಲನೇದಾಗಿ ಟ್ರೈಕೋಡರ್ಮಾ. ಟೆಂಪ್ರೇಚರ್ ಬಂದ್ಬಿಟ್ಟು ಉಷ್ಣಾಂಶ ಕನಿಷ್ಠ ಪಕ್ಷ ಅಪ್ ಟು 32 ಡಿಗ್ರಿವರೆಗೂ ಸರ್ವೇವ್ ಆಗುತ್ತೆ. ಅಂಥ ವಾತಾವರಣದಲ್ಲಿ ತೇವಾಂಶವನ್ನು ಒಳಗೊಂಡು ಭೂಮಿಯಲ್ಲಿ ಆರ್ಗ್ಯಾನಿಕ್ ಅಂದರೆ ಸಾವಯವ ಇಂಗಾಲ ಚೆನ್ನಾಗಿದ್ದು, ಸಾವಯವ ಮ್ಯಾಟ್ರ್ ಚೆನ್ನಾಗಿದ್ದರೆ ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಇದು ತುಂಬ ಚೆನ್ನಾಗಿ ಬೆಳವಣಿಗೆ ಆದರೆ ನಾವು ಬಿತ್ತನೆ ಮಾಡಿರ್ತಕ್ಕಂಥ ಬೀಜಕ್ಕೆ ಯಾವುದೇ ಸಸಿ ರೋಗಗಳಾಗಿದೆ, ಸಸಿ ಕೊಳೆಯೋ ರೋಗ ಆಗಿರ್ಬೋದು, ಸೊರಗು ರೋಗ ಆಗಿರ್ಬೋದು, ಕೇದಿಗೆ ರೋಗ ಆಗಿರ್ಬೋದು, ಬೆಂಕಿ ರೋಗ ಆಗಿರ್ಬೋದು, ಅದು ಸಸಿಗಳಿಂದ ಬರೋದಾಗಿರ್ಬೋದು, ಮೇನ್ ಫೀಲ್ಡಲ್ಲಿ ಬರುವಂಥ ರೋಗಗಳಾಗಿರ್ಬೋದು, ಇವು ಮೊದಲನೇ ಹಂತದಲ್ಲಿ ಇಂಥವನ್ನೆಲ್ಲ ಬಳಸಿದಾಗ ಆ ಉಲ್ಬಣ ಆಗುವಂಥ ರೋಗಗಳನ್ನು ತಡ್ಕೊಳ್ಳೋ ಶಕ್ತಿ ಸಾಕಷ್ಟು ಇದೆ. ಇದರ ಬೆಲೆ 1 kg 120 ರೂಪಾಯಿ ಇರ್ತದೆ. ಸೂಡೋಮೋನಾಸ್ ಅನ್ನೋದು ಒಂದು ಉಪಯುಕ್ತವಾದದ್ದು. 120 ರೂಪಾಯಿ 1 kgಗೆ ಸಾವಯವ ಇಂಗಾಲ ಇರ್ತಕ್ಕಂಥ ಮಣ್ಣು ಜೊತೆಗೆ ತಟಸ್ಥ ರಸಸಾರ ಇರ್ತಕ್ಕಂಥ ಮಣ್ಣು, ತೇವಾಂಶ ಇದ್ದಲ್ಲಿ ತುಂಬ ಚೆನ್ನಾಗಿ ಉಲ್ಬಣ ಆಗುತ್ತೆ. ಇದನ್ನು ಕೂಡ ಅದೇ ರೀತಿ ಎನ್ರಿಚ್ ಮಾಡಿ ಭೂಮಿಗೆ 1 ಎಕರೆಗೆ 5 kg ಬಿತ್ತನೆ ಮಾಡೋದಕ್ಕಿಂತ ಮುಂಚೆನೇ ಹಾಕಬೇಕು. ಒಂದ್ಸರಿ ಇನ್ನೇನು ಸ್ಟಾರ್ಟ್ ಮಾಡಬೇಕು ಬಿತ್ತನೆಗೆ ಅಂದಾಗ ಇದನ್ನು ಕೂಡ ನಾವು 1 ಲೀಟರ್ ನೀರಿಗೆ 5 ಗ್ರಾಮನ್ನು ಸೇರಿಸಿ ಮಿಕ್ಸ್ ಮಾಡಿ ನೆರಳಲ್ಲಿ ಒಣಗಿಸಿ ಬಿತ್ತನೆ ಮಾಡಿದ್ರೂ ಕೂಡ ದುಂಡಾಣುದಿಂದ ಬರುವಂಥ ರೋಗಗಳನ್ನು ತಡೆಗಟ್ಟುಕೊಳ್ಳೋಕ್ಕೆ ತುಂಬ ಅನುಕೂಲವಾಗುತ್ತೆ. ಅದು ತೋಟಗಾರಿಕೆ ಬೆಳೆಗಳಾಗಿರ್ಬೋದು, ನರ್ಸರಿ ಬೆಳೆಗಳಾಗಿರ್ಬೋದು, ತರಕಾರಿ ಬೆಳೆಗಳಾಗಿರ್ಬೋದು, ಯಾವುದೇ ಒಂದು ಬೆಳೆಗಳು ಕೂಡ ದುಂಡಾಣುದಿಂದ ಬರುವ ರೋಗಗಳನ್ನು ಹತೋಟಿ ಮಾಡಲು ತುಂಬ ಸಹಕಾರಿಯಾಗಿರುತ್ತೆ. ಅರ್ಕಾ ಮೈಕ್ರೋಬಿಯಲ್ ಕನ್ಸಾರ್ಷಿಯಂ ಅನ್ನೋದು ಇದು ಕೂಡ 155 ರೂಪಾಯಿ 1 kgಗೆ ಸಿಗುತ್ತೆ. ತುಂಬ ಒಂದು ಉಪಯುಕ್ತವಾದ ಜೀವಾಣುಗಳ ಸಮೂಹ ಇದು. ಕನಿಷ್ಠ ಹೇಳೋದಾದರೆ 12ರಿಂದ 16 ಜೀವಕೋಶಗಳ ಸಮೂಹದಿಂದ ಆಗಿರ್ತಕ್ಕಂಥದ್ದು. ಇದರ ಬೈ ಪ್ರಾಡಕ್ಟ್ ಆಗಿರ್ಬೋದು, ಈ ಜೀವಕೋಶಗಳಾಗಿರ್ಬೋದು, ನಾವು ಎಲ್ಲವನ್ನೂ ಒಂದೊಂದೊಂದೊಂದು ಸೇರಿಸ್ಕೊಳೋದಕ್ಕಿಂತ ಅದರ ಜೊತೆಗೆ ಇದನ್ನು ಆ್ಯಡ್ ಮಾಡಿದಾಗ ನಮ್ಮಲ್ಲಿ ಶಿಲೀಂಧ್ರದಿಂದ ಬರುವ ರೋಗಗಳು, ದುಂಡಾಣುದಿಂದ ಬರುವಂಥ ರೋಗಗಳು, ಆಮೇಲೆ ವೈರಾಣುದಿಂದ ಬರುವಂಥ ರೋಗಗಳು, ಜೊತೆಗೆ ನ್ಯೂಟ್ರಿಯೆಂಟ್ ಪೋಷಕಾಂಶಗಳು ಕೊರಂತ ಬರುವಂಥ ನ್ಯೂನ್ಯತೆಗಳು ಕೂಡ ಸಾಕಷ್ಟು ಇರ್ತವೆ. ಇದು ಏನು ಮಾಡುತ್ತೆ, ಈ ಥರ ಎನ್ರಿಚ್ ಮಾಡಿ ಸಾಕಷ್ಟು ಹಾಕೋದ್ರಿಂದ ಗಿಡಗಳಿಗೆ ಬಯಾಲಜಿಕಲ್ ಸೈಕಲ್ಸ್ ಅಂತ ಹೇಳ್ತೇವೆ. ಅದು ಸಾರಜನಕ ಸೈಕಲ್ ಆಗಿರ್ಬೋದು, ರಂಜಕದ ಸೈಕಲ್ ಆಗಿರ್ಬೋದು, ಮತ್ತು ರೋಗ ಬರುವಂತಹಗಳನ್ನು ಅಲ್ಲೇ ಬೆಳೆಯುವ ಹಂತದಲ್ಲೇ ಆ ತಡೆಗಟ್ಟುವ ವಿಧಾನದಲ್ಲ ಆಗಿರ್ಬೋದು, ತುಂಬ ಕೆಲಸ ಮಾಡುತ್ತೆ. ಎಸ್ಪೆಷಲಿ ಎಲ್ಲಿ ಸಾಕಷ್ಟು ಮಳೆ ಬೀಳುವಂಥ ಮಲೆನಾಡು ಪ್ರದೇಶಗಳಲ್ಲಿ ಸಾಕಷ್ಟು ವರ್ಷದ ಮಲೆನಾಡು ಸಮಯದಲ್ಲಿ, ಮಳೆಗಾಲದ ಸಮಯದಲ್ಲಿ 3 ತಿಂಗಳು ಕೂಡ ಸತತವಾಗಿ ಮಳೆ ಬೀಳುತ್ತೆ. ಅಂಥ ಸಮಯದಲ್ಲಿ ಈ ಶಿಲೀಂಧ್ರಗಳಿಂದ ಬರುವಂಥ ರೋಗಗಳು ಸಾಕಷ್ಟು ಇರ್ತವೆ. ಸ್ಪೆಷಲಾಗಿ ಕಾಳುಮೆಣಸು ಆಗಿರ್ಬೋದು, ಕಾಫಿ ಆಗಿರ್ಬೋದು. ಅಂಥದ್ರಲ್ಲಿ ನಾವೇನಾದ್ರೂ ಕೊಟ್ಟಿಗೆ ಗೊಬ್ಬರ, ಬೇವಿನ ಹಿಂಡಿ, ಎರೆಹುಳ ಗೊಬ್ಬರ, ಮತ್ತು ಸಾವಯವ ಕಾಡು ಜಾತಿ ಮಣ್ಣಿನ ಜೊತೆಗೆ ಇದನ್ನು ಮಿಕ್ಸ್ ಮಾಡಿದ್ದಲ್ಲಿ ಬೆಳೆ ಇನಿಷಿಯಲ್ ಸ್ಟೇಜಲ್ಲೇ ಬರುವಂಥ ರೋಗಗಳನ್ನ ಹತೋಟಿ ಮಾಡ್ಬೋದು. ಹಾಗೆಯೇ ಒಂದು ಸರಿ ಭೂಮಿನೂ ಫಲವತ್ತಾಯಿತು, ಸೀಡ್ಲಿಂಗ್ ಸ್ಟೇಜಲ್ಲಿ ನರ್ಸರಿ ಸಸಿಗಳ ಹಂತದಲ್ಲೇ ಎಲ್ಲ ತಡೆಗಟ್ಕೊಂಡು ಉತ್ಕೃಷ್ಟವಾಗಿ ಬಂದಾಗ ಬೆಳೆ ಕೆಲವೊಂದು ಟೈಮು ರಸ ಹೀರುವಂಥ ಕೀಟಗಳಾಗಿರ್ಬೋದು, ಎಲೆ ತಿನ್ನುವಂಥ ಕೀಟಗಳಾಗಿರ್ಬೋದು, ಕಾಂಡ ಕೊರೆಯುವಂಥ ಹುಳುಗಳಾಗಿರ್ಬೋದು. ಈ ಮೊಟ್ಟೆ ಮತ್ತು ಮರಿಹುಳ ಆಗೋ ಹಂತದಲ್ಲಿ ಈ ಬೇವಿನ ಸೋಪು IIHR ಸಂಸ್ಥೆಯಿಂದ ಬಿಡುಗಡೆ ಆಗಿರ್ತಕ್ಕಂಥದ್ದು 300 ರೂಪಾಯಿ 1 kgಗೆ, 1 ಲೀಟ್ರ್ ನೀರಿಗೆ 5ರಿಂದ 10 ಗ್ರಾಮ್ ನೀರಿನಲ್ಲಿ ಬೆರೆಸಿ ಚೆನ್ನಾಗಿ ಸಿಂಪಡಣೆ ಮಾಡಿದ್ದಲ್ಲಿ ಇದರಲ್ಲಿ ಒಂದು ಹಜಾರ್ಡೆಕ್ಟಿನ ಒಂದು ಕೆಮಿಕಲ್ ಕಂಟೆಂಟ್ ಇರುತ್ತೆ. ಆ ಕಹಿ ಅಂಶ ಮೊಟ್ಟೆ ಹಂತದಲ್ಲಿ, ಮರಿಹುಳ ಹಂತದಲ್ಲಿ ಸಾಕಷ್ಟು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ತರಕಾರಿ ಬೆಳೆಗಳಾಗಿರ್ಬೋದು, ಹಣ್ಣಿನ ಬೆಳೆಗಳಾಗಿರ್ಬೋದು, ದ್ವಿದಳ ಧಾನ್ಯ ಬೆಳೆಗಳಾಗಿರ್ಬೋದು, ಕಾಡಿನ ಜಾತಿ ಸಂಬಂಧಪಟ್ಟಂಥ ಬೆಳೆಗಳಾಗಿರ್ಬೋದು. ಒಂದೇ ಸೂತ್ರೀಕರಣ ಅಂತಂದರೆ ಅದು ಬೇವಿನ ಹಿಂಡಿ. ಯಾವುದೋ ಒಂದು ಬೆಳೆ ಹಾಕಿರ್ತೀವಿ, ಕೆಲವೊಂದು ಕೀಟಗಳು ಗೊತ್ತಾಗಲ್ಲ, ಲಕ್ಷಣಗಳೂ ಗೊತ್ತಾಗಿರೋದಿಲ್ಲ. ಆ ಲಕ್ಷಣ ಬರೋ ತನಕನೂ ವೆಯ್ಟ್ ಮಾಡಿ ನಾವು ಕೆಮಿಕಲ್ಗೆ ಹೋಗೋ ಬದಲು ಮುಂಜಾಗೃತೆಯ ವಿಧಾನದಲ್ಲಿ ಇಂಥವನ್ನೆಲ್ಲ ಬಳಸಿದರೆ ಕನಿಷ್ಠ 2ರಿಂದ 3 ಕೆಮಿಕಲ್ ಸ್ಪ್ರೇಯನ್ನು ಕಡಿಮೆ ಮಾಡ್ಬೋದು. ಜೊತೆಗೆ ಈ ರೆಸಿಡ್ಯೂ ರೆಸಿಸ್ಟೆನ್ಸ್, ವಿಷದ ಶೇಷಾಂಶ ಭೂಮಿಯಲ್ಲಿ ಏನು ಉಳ್ಕೊಳ್ಳುತ್ತೆ, ಈ ವಿಧಾನಗಳಿಂದ ನಾವು ಕಡಿಮೆ ಮಾಡ್ಬೋದು. ಹಾಗಾಗಿ ಪ್ರಾರಂಭಿಕ ಹಂತದಲ್ಲಿ, ಎಸ್ಪೆಷಲಿ ಎಲ್ಲಿ ನರ್ಸರಿ ಸ್ಟೇಜಲ್ಲಿ ಮೊಳಕೆ ಒಡೆಯೋ ಹಂತದಲ್ಲಿ ನಾವು ಇದನ್ನು ಬಳಸ್ಬೋದು. ಬಳಸೋದ್ರಿಂದ ರಸ ಹೀರುವ ಕೀಟಗಳು, ಎಲೆ ತಿನ್ನುವ ಕೀಟಗಳನ್ನು ಸಮಗ್ರವಾಗಿ, ಸಂಕ್ಷಿಪ್ತವಾಗಿ ನಾವು ನಿರ್ವಹಣೆಯನ್ನು ಮಾಡಬಹುದು. ಕೆಲವೊಂದು ಕೀಟಗಳನ್ನು ನಿರ್ವಹಣೆ ಮಾಡಬೇಕಂದ್ರೆ ಎಂಟಮೋ ಪ್ಯಾಥೋಜೆನ್ಸ್ ಅಂತ ಹೇಳ್ತೀವಿ. ಅದರಲ್ಲಿ ಎಂಟಮೋ ಪ್ಯಾಥೋಜನ್ರಲ್ಲಿ ಮೊದಲನೇದಾಗಿ ಶಿಲೀಂಧ್ರ, ಎಂಟಮೋ ಪ್ಯಾಥೋಜೆನಿಕ್ ಫಂಗಸ್ ಅಂತ ಹೇಳ್ತೀವಿ. ಆ ಎಂಟಮೋ ಪ್ಯಾಥೋಜೆನಿಕ್ ಫಂಗಸ್ ಅನ್ನೋದ್ರಲ್ಲಿ ನಮ್ಮ ಕೃಷಿ ವಿಜ್ಞಾನದಲ್ಲಿ ದೊರೆಯುವಂಥದ್ದು ಯಾವುದಪ್ಪ ಅಂತಂದರೆ ಮೆಟರೈಸಿಯಂ ಅನಿಸೋಫಿಲೆ. 120 ರೂಪಾಯಿ 1 kgಗೆ ದೊರೆಯುತ್ತದೆ. ಬಹುವಾರ್ಷಿಕ ಬೆಳೆಗಳಲ್ಲಿ ಮಣ್ಣಿನಲ್ಲಿ ಯಾವುದೇ ರೀತಿಯ ಉಳುಮೆ ಮಾಡಿರಲ್ಲ, ಏನು ಮಾಡಿರಲ್ಲ, ಅಲ್ಲಿ ರೂಟ್ ಗೊಣ್ಣೆ ಹುಳುಗಳು ಅಂತ ಬರ್ತವೆ, ಸಾಯಿಲ್ ಇನ್ಸೆಕ್ಟ್ಸ್ ಟರ್ಮೈಟ್ಸ್ ಅಂತ ಗೆದ್ದಲು ಹುಳುಗಳು ಅಂತ ಬರ್ತವೆ, ಟೆನುಬ್ರನಿಡ್ಸ್ ಅಂತ ಕೆಲವು ಬೇರ್ ಕಟ್ ಮಾಡುವಂಥ ಹುಳುಗಳೆಲ್ಲ ಇರ್ತವೆ. ಸೊ ಅಂಥವನ್ನ ಮೆಟರೈಸಮ್ ಅನಿಸೋಫಿಲನ್ನು ಕೂಡ ಟ್ರೈಕೋಡರ್ಮಾ, ಸೂಡೋಮೋನಸ್ ಯಾವ ರೀತಿ ನಾವು ಎನ್ರಿಚ್ ಮಾಡ್ತೀವಿ ಕೊಟ್ಟಿಗೆ ಗೊಬ್ಬರದಲ್ಲಾಗಿರ್ಬೋದು, ಬೇವಿನ ಹಿಂಡಿಯಲ್ಲಾಗಿರ್ಬೋದು, ಅದೇ ರೀತಿ ಇದನ್ನು ಎನ್ರಿಚ್ ಮಾಡಿ ನಾವು ಕೊಟ್ಟಿಗೆ ಗೊಬ್ಬರದ ಜೊತೆಗೆ ಭೂಮಿಗೆ ಸೇರಿಸಿದ್ದಲ್ಲಿ ಗೊಣ್ಣೆ ಹುಳುವನ್ನು ಪ್ರಾರಂಭಿಕ ಹಂತದಲ್ಲಿ ನಾವು ಹತೋಟಿ ಮಾಡ್ಬೋದು.